ಇಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಬರೀ ಇದು ಒಂದೇ ಪ್ರಕರಣ ಆಯ್ತಾ ಇಲ್ಲ ನಮ್ಮ ದೇಶದ ವ್ಯವಸ್ಥೆಯಲ್ಲಿ ಪ್ರತಿ ಇಪ್ಪತ್ತೆಂಟು ನಿಮಿಷಕ್ಕೆ ಒಂದು ಮಹಿಳೆಯ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಆಸ್ ಪರ್ ಎನ್ ಸಿ ಆರ್ ಬಿ ರಿಪೋರ್ಟ್ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಹೇಳುತ್ತದೆ ಈ ದೇಶದಲ್ಲಿ ಪ್ರತಿ ಇಪ್ಪತ್ತೆಂಟು ನಿಮಿಷಕ್ಕೆ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗುತ್ತೆ ಆ ಮಹಿಳೆ ಚಿಕ್ಕ ಮಗು ಇರಬಹುದು ಕಾಲೇಜಿನ ವಿದ್ಯಾರ್ಥಿನಿ ಇರಬಹುದು ಯುವತಿ ಇರಬಹುದು ಹೆಂಡತಿ ಇರಬಹುದು ಅಥವಾ ವಯಸ್ಸಾದಂತಹ ಹೆಣ್ಮಗಳು ಕೂಡ ಇರಬಹುದು ಈ ವಿಷಯವನ್ನು ನಾವು ಕಳೆದ ಒಂಬತ್ತು ತಿಂಗಳಿಂದ ಮಂಗಳೂರು ಜಿಲ್ಲೆ ಬೆಳ್ತಂಗಡಿ ತಾಲೂಕಿನಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದಿದೆ ಯಾರು ಕೂಡ ಅದನ್ನ ತಲೆಗೆ ಇಲ್ಲ ಈ ಅತ್ಯಾಚಾರ ಆಗಲಿ ಅಥವಾ ಕರಪ್ಷನ್ ಯಾರು ಹೊರಗಡೆ ತೆಗಿತಾರೆ ಅದಕ್ಕೊಂದು ಕಾನೂನು ರಕ್ಷಣೆಗೋಸ್ಕರ ಅಂತ ಇದೆ ಪ್ರೊಟೆಕ್ಷನ್ ಆಕ್ಟ್ ಅಂತ ಒಂದಿದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಡಿದೆ ಅದರಲ್ಲಿ ಏನು ಪ್ರಸ್ತಾಪ ಮಾಡ್ತಾರೆ ಯಾರು ಈ ಹಗರಣವನ್ನ ಬಯಲಿಗೆ ಆದ್ರೆ ಅದು ಸರ್ಕಾರಿ ಕರ್ಮಚಾರಿ ಇರಬಹುದು ಹಗರಣ ಅಥವಾ ಶಾಸ್ತ್ರ ಇರ್ಬಹುದು ಸಂಸದರು ಇರಬಹುದು ಅವರ ವಿರುದ್ಧ ಯಾರು ಹಗರಣವನ್ನು ಬಯಲಿಗೆಳೀತಾರೆ ಅವ್ರನ್ನ ವಿಕ್ಟಿಮೈಸೇಷನ್ ಮಾಡೋಂಗಿಲ್ಲ ಅವರಷ್ಟೇ ಅಲ್ಲ ಅಲ್ಲಿದ್ದಂತಹ ಸಂತ್ರಸ್ತರನ್ನ ಮತ್ತು ಆ ಊರನ್ನು ಕೂಡ ಆ ಊರ್ನವ್ರನ್ನು ಕೂಡ ಮಾಡುವಾಗಿಲ್ಲ ಆದರೆ ನಿರಂತರವಾಗಿ ಕರ್ನಾಟಕದಲ್ಲಿ ಅದ್ರ ಬಗ್ಗೆ ಜಾಸ್ತಿ ಯಾರ ಬಗ್ಗೆ ಅದನ್ನ ಪೂರ್ತಿಯಾಗಿ ಕಾಣಿಸಿಕೊಳ್ತಾ ಇದ್ದಾರೆ ವಿಷನ್ ದೋಹರ ಆಯ್ತದನ್ನ ಪೂರ್ತಿಯಾಗಿ ಗಾಳಿ ತೀರುತ್ತಾ ಇದ್ದಾರೆ ಈಗ ನಾವು ನೋಡ್ತಾ ಇದ್ದೀನಿ ಟಿವಿಯಲ್ಲಿ ವೆಯಲ್ಲಿ ಹಾಸನ ಹಾಸನ ಬಗ್ಗೆ ಮಾತಾಡ್ತಾರೆ ಹಾಸನ ಏನು ತಪ್ಪು ಮಾಡ್ತು ಹಾಸನ ಏನು ತಪ್ಪು ಮಾಡಿತು ಇದನ್ನೇ ದೆಹಲಿಯಲ್ಲಿದ್ದೇ ನಿರ್ಭಯ ಪ್ರಕರಣ ಆದಾಗ ಕೂಡ ಕೇಳಿ ನಿರ್ಭಯ ಪ್ರಕರಣ ಆದಾಗ ಪ್ರಕರಣದ ಬಗ್ಗೆ ಮಾತಾಡ್ತು ಇಲ್ಲಿ ಏನಾಗ್ತಾ ಇದೆ ಇಲ್ಲಿ ಏನಾಗ್ತಾ ಇದೆ ನಿಜವಾಗಿ ಯಾರು ಮಾಡಿದ್ದಾರೆ ಅವರು ಬಿಟ್ಟು ಬಿಡ್ತಾರೆ ಯಾರು ಅಪರಾಧ ಮಾಡಿರ್ತಾರೆ ಅವ್ರನ್ನ ಇನ್ನೊಂದು ಕೆಲವು ಒಂದು ದಿನದಲ್ಲಿ ಒಂದು ಇಂಜೆಕ್ಷನ್ ಆರ್ಡರ್ ತಗೊಂಡು ಬರ್ತಾರೆ ಇಂಜೆಕ್ಷನ್ ಆರ್ಡರ್ ತಗೊಂಡು ಬಂದು ಪ್ರಕರಣದ ಬಗ್ಗೆ ಮಾತಾಡಬಾರದು ಅಂತ ಹೇಳ್ತಾರೆ ಆದ್ರೆ ಮೊನ್ನೆ ತಾನೇ ಏಪ್ರಿಲ್ ನಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ ಈ ಪ್ರಕರಣ ಚಾಲ್ತಿಯಲ್ಲಿ ಇರಬೇಕಾದ್ರೆ ಮಾಧ್ಯಮಗಳ ಬಾಯಿ ಮುಗಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಚಂದ್ರಜೂಡವರು ಕೂಡ ಹೇಳಿದ್ದಾರೆ ಹೀಗಾಗಿ ನಾನು ವಿನಂತಿ ಮಾಡಿಕೊಳ್ಳೋದು ಮಾನ್ಯ ಪೊಲೀಸ್ ಇಲಾಖೆಗೆ ನಾನು ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ತಾವು ತನಿಖೆ ಏನ್ ಮಾಡ್ತಾ ಇದ್ರಿ ಅತ್ಯಂತ ಪ್ರಾಮಾಣಿಕವಾಗಿ ತನಿಖೆಯನ್ನ ಮಾಡಬೇಕು ಈಗ ಎಸ್ಐ ಟಿ ಮಾಡ ಒಂದ್ ವೇಳೆ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿ ಹೇಳಬೇಕು ಪತ್ರಕರ್ತರು ಇದ್ದರೆ ಇಂತ ಭವನದಲ್ಲಿ ಕರ್ಕೊಂಡು ಬಂದು ಸಿಡಿಯನ್ನು ರಿಲೀಸ್ ಮಾಡಬೇಕು ಆಮೇಲೆ ಮಾಡೋ ಉದ್ದೇಶ ಏನು ಕೂಡ ಸ್ಪಷ್ಟ ಮಾಡಬೇಕು ಇವತ್ತೇನಾಗಿದೆ ಸಿಡಿ ರಿಲೀಸ್ ಮಾಡೋದು ಕೂಡ ಒಂದು ದಂಧೆ ನಾವು ನೋಡಿದೀವಿ ಆ ರೀತಿ ಆಗೋದ್ರಿಂದ ಏನಾಗುತ್ತೆ ಅದು ದಿಕ್ಕ ನಾವು ದೇವರಾಜ್ ಗೌಡ್ರ ಬಗ್ಗೆ ನಮ್ಗೆ ಈಗ ಕೂಡ ಒಳ್ಳೆ ಅಭಿಪ್ರಾಯ ಇದೆ ಅವರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಯಾವ ರೀತಿ ಮಹೇಶ್ ಶೆಟ್ಟಿ ಅವರು ನಿರಂತರವಾಗಿ ಹನ್ನೆರಡು ವರ್ಷದಿಂದ ಪ್ರಕರಣದ ಜೊತೆಗೆ ಗಟ್ಟಿಯಾಗಿ ನಿಂತ್ಕೊಂಡ್ರು ಸಂತ್ರಸ್ತೆಯ ಜೊತೆ ಗಟ್ಟಿಯಾಗಿ ನಿಂತ್ಕೊಂಡ್ರು ಆ ರೀತಿಯಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳಿ ಅಂತ ಹೇಳಿ ನಾವು ದೇವರಾಜ್ ಗೌಡ್ರಿಗೆ ಕೂಡ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ ಮುಂಚೆನೇ ಅವರು ಈಗ ಮುಂಚೆ ಹಂಗೆ ಹೇಳಿದಾಗ ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಏನು ತಿಳ್ಕೊಬೇಕಾಗಿತ್ತು ಏನಿದೆ ಅದರಲ್ಲಿ ಅಂತ ಹೇಳಿ ಇಷ್ಟೊಂದು ಅವಾಂತರ ಆಗುವಂತ ಪ್ರಶ್ನೆ ಇರ್ತಿರ್ಲಿಲ್ಲ ಆ ನಂತರ ಕಾರ್ತಿಕ್ ಅನ್ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಡಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಇದರಲ್ಲಿ ನೋಡಿದ್ದೆ ನಾನು ಮಾಧ್ಯಮದಲ್ಲಿ ಅವಾಗಲೇ ಅವ್ರು ಕರೆಸಿ ಏನಾಗಿದೆ ಅಂತ ಅದು ಮಾಡಲಿಲ್ಲ ನಾವು ರಮೇಶ್ ಜಾರಕಿಹೊಳಿ ಪ್ರಕರಣವನ್ನು ನೋಡಿದ್ದೀವಿ ರಮೇಶ್ ಜಾರಕಿಹೊಳಿ ಅವರ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡಿತು ಆಮೇಲೆ ಏನ್ ಮಾಡಿದ್ರು ಆ ಸಿಡಿ ಲೇಡಿ ಸಿಡಿ ಲೇಡಿ ಅಂತ ಹೇಳಿ ಅವ್ರು ಹೇಳಿ ಹೇಳಿ ಪೂರ್ತಿ ಅವಳೇ ಬ್ಲಾಕ್ ಮೇಲರ್ ಅಂತ ಹೇಳಿ ಇವ್ರನ್ನ ಒಂಥರ ವ್ಯಕ್ತಿ ಇವ್ರಿಗೆ ಏನೋ ಒಂದು ಇದನ್ನ ಮಾಡ್ಬಿಟ್ರು ನಾನು ಹೇಳೋದಿಂದಲೇ ಒಬ್ಬ ಕಾರ್ಯಕರ್ತ ಸಾಮಾಜಿಕ ಕಾರ್ಯಕರ್ತ ನಾನ್ ಸರ್ ಪ್ರಾರಂಭದಲ್ಲೇ ನಾನು ಹೇಳಿದ್ದೇನೆ ಏನಂತ ಹೇಳಿದ್ರೆ ಇದು ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸುವ ಉದ್ದೇಶಕ್ಕೆ ಈ ಪ್ರಕರಣವನ್ನ ಚಾಲೆಗೆ ತೆಗೆದುಕೊಂಡು ಬಂದಿಲ್ಲ ಒಂದ್ ವೇಳೆ ನಿಜವಾದ ಸಂತ್ರಸ್ತೆಯರಿಗೆ ನ್ಯಾಯ ಕೊಡಿಸುತ್ತ ಅಂತ ಹೇಳಿದ್ರೆ ಆರು ತಿಂಗಳಲ್ಲಿ ಅವಾಗ ಅವರು ಕೂಡ ರಿಲೀಸ್ ಮಾಡಬೇಕಾಗಿತ್ತು ಪೊಲೀಸರು ಕೂಡ ಅವಾಗಲೇನೆ ಅದರ ತನಿಖೆ ಮಾಡಬೇಕಾಗಿತ್ತು ಇವರೇನ್ ಮಾಡ್ತಾರೆ ಮೊದಲು ಬಿಡ್ತಾರೆ ನಾನು ಹೇಳ್ತಾ ಇರ್ತೀನಿ ಸ್ಥಳೀಯ ಪೊಲೀಸರಿಗೆ ಸ್ಥಳೀಯ ಪೊಲೀಸರಿಗೆ ಸಿಸ್ಟಮ್ ಆ ತರ ಇದೆ ಮಿನಿಟ್ ಸಿಸ್ಟಮ್ ಇರೋದ್ರಿಂದ ಈಗ ಅವ್ರ ಕಡೆನೇ ಹೋಗಿ ಮಿನಿಟ್ ತಗೊಂಡು ಬಂದಿರ್ತಾರೆ ಈಗ ಅವ್ರ ಮನೆ ಮುಂದೆನೇ ಕ್ಯೂ ನಿಂತಿರ್ತಾರೆ ಎಲ್ಲ ಪೊಲೀಸರು ಕೂಡ ಇಲ್ಲೇ ಆಯ್ತು ಹೊಳೆ ನರಸಪುರ ಇರಲಿ ಬೆಂಗಳೂರು ಇರ್ಲಿ ಅವ್ರ ಮನೆ ಮುಂದೆನೇ ಕ್ಯೂ ನಿಂತ್ಕೊಂಡಿರ್ತಾರೆ ಒಂದ್ ಕಾನ್ಸ್ಟೇಬಲ್ ಟ್ರಾನ್ಸ್ಫರ್ ಆಗ್ಬೇಕಂದ್ರು ಕೂಡ ಅವ್ರ ಮನೆಕೊಂಡಿರ್ತಾರೆ ಹಿಂಗಾಗಿ ಸಹಜವಾಗಿ ಆ ವ್ಯವಸ್ಥೆಯಲ್ಲಿ ಆ ಶಾಸಕರ ವಿರುದ್ಧನೇ ಆಗ್ಲಿ ಆ ರಾಜಕೀಯ ಮುಖಂಡರ ವಿರುದ್ಧ ಮಾತಾಡೋ ಪೊಲೀಸರು ಆಕ್ಷನ್ ತಗೊಳ್ಳೋದಿಲ್ಲ ಈ ನಮ್ಮ ರಾಜ್ಯದ ನಮ್ಮ ರಾಜ್ಯದಲ್ಲಿನೇ ಅದನ್ನೇ ಉತ್ತರ ಪ್ರದೇಶದಲ್ಲಿ ಸರಿ ಈ ಪರಿಸ್ಥಿತಿ ಇಲ್ಲ ಜಾಗೃತಿಯನ್ನ ಮೂಡಿಸ್ತಾ ಇದ್ದೀವಿ ಇನ್ನರೂ ಕೂಡ ಕಳೆದ ಒಂಬತ್ತು ತಿಂಗಳ ನೋಟಾ ಅಭಿಯಾನ ಅಂತ ನಾವು ಮಾಡಿದ್ವಿ ಯಾವ ಪಕ್ಷಕ್ಕೂ ಕೂಡ ಇದು ಒಂದು ಸಾರಿ ರಾಜಕೀಯ ಪಕ್ಷಗಳು ಅತ್ಯಾಚಾರದ ಪ್ರಕರಣಗಳನ್ನ ಗಂಭೀರವಾಗಿ ತಗೊಳ್ಳಿ ಅಂತ ಹೇಳಿ ಇಡೀ ಉಡುಪಿ ಮತ್ತು ಇದರಲ್ಲಿ ಗಂಭೀರವಾಗಿ ತಗೊಳ್ಳಿ ಅಂತ ಹೇಳಿ ನೋಟಾ ಅಭಿಯಾನವನ್ನು ಮಾಡಿದ್ವಿ ಮಾಡ್ತಾ ಇಲ್ಲ ಗಂಭೀರವಾಗಿ ಇದರಲ್ಲಿ ನೋಡಿ ಒಬ್ಬ ಪೇರೆಂಟ್ ಆಗಿ ಸರ್ ಆಸ್ ಅ ಪೇರೆಂಟ್ ನಾನು ಮಾತಾಡ್ಬೋದು ಜನ ಎಲ್ಲಿವರೆಗೆ ಎಂದೇಳಿರೋ ಅಲ್ಲಿವರೆಗೆ ಇದಕ್ಕೆ ಯಾವುದು ಕೂಡ ಒಂದು ತಾರ್ಕಿಕ ಅಂತ ಹುಟ್ಟೋದಿಲ್ಲ ದಟ್ ಇಸ್ ಮೈ ಪರ್ಸ್ನಲ್ ಒಂದು ದಂಗೆ ಒಂದು ಚಳವಳಿ ಒಂದು ದೊಡ್ಡ ಹೋರಾಟ ಆಗುವವರಿಗೆ ಇವು ಹಾಗೆ ಇರ್ತವೆ ಈಗ ಯಾರು ಪ್ರಜ್ವಲ್ ರೇವಾಡವರು ಹೋಗಿದಾರಲ್ಲ ಬೇಸಿಗೆ ಶಿಬಿರಕ್ಕೆ ಹೇಳ್ತಾರೆ ತಪ್ಪಿಸ್ಕೊಂಡು ಹೊಡಿಯೋದ್ರೆ ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದಾರೆ ಎಲ್ಲಿ ತಪ್ಪಿಸ್ಕೊಂಡು ಹೋಗಿದ್ದಾರೆ ಬೇಸಿಗೆ ಶಿಬಿರಕ್ಕೆ ಹೋದಾಗ ಹೋಗಿದ್ದಾರೆ ಬರ್ಬೇಕಾದ್ರೆ ಸೆಟ್ ಆಗಿರ್ತದೆ ಅಂದ್ರೆ ಸೆಟ್ ಅಂತ ಇದ್ರೆ ಅವ್ರಿಗೊಂದು ಟ್ರೈನಿಂಗ್ ಅಂತ ಕೊಟ್ಟಿರ್ತಾರೆ ಮೀಡಿಯಾ ಬಂದೆ ಯಾವ ರೀತಿ ಎಷ್ಟು ಮುಖ ಸ್ವಚ್ಛ ಮಾಡ್ಕೊಬಿಟ್ಟು ಬಟ್ಟೆ ಯಾವ್ದು ಹಾಕೋಬೇಕು ದಾಡಿ ಯಾವ್ತರ ಬಿಟ್ಟಿರ್ಬೇಕು ಆ ಅವ್ರ ಅಲ್ಲಿ ಬರ್ತಾ ಇದ್ದಂಗೆ ಅವರದೊಂದು ಟೀಮ್ ಇರ್ತದೆ ಇಲ್ಲಿ ಇವರು ಏನು ಆಗ್ಲಾರದಂತೆ ಒಂದು ಹರಕೆ ಬದುಕೋತಾರೆ ದೇವಸ್ಥಾನದಲ್ಲಿ ಬೆಂಗಳೂರು ತನಕ ಪಾದಯಾತ್ರೆ ಇಟ್ಕೋತಾರೆ ಅವೆಲ್ಲ ಸ್ಟಾರ್ಟ್ ಆಗ್ತಾರೆ ಈಗ ಬೇಸಿಗೆ ಹೋಗಿದ್ದಾರೆ ಹೋಗಿದಾರೆ ಅವ್ರೇನು ಓಟ್ ಹೋಗಿಲ್ಲ ಅವ್ರು ಈ ಸುಮ್ಮನೆ ಇವರು ನಾಟಕ ಮಾಡ್ತಾ ಇದ್ದಾರೆ ಲುಕ್ಔಟ್ ನೋಟಿಸ್ ಲುಕ್ಔಟ್ ನೋಟಿಸಿದ್ರೆ ಏನು ಉಪಯೋಗ ಆಗುತ್ತೆ ಸರ್ ಬುದ್ಧಿವಂತರಾದರೂ ಅರ್ಥ ಮಾಡ್ಕೊಬೋದು ವಾಟ್ ಈಸ್ ನೋಟಿಸ್ ಅವ್ರು ಗೊತ್ತಿಲ್ಲದೆ ಹಿಡಿಯೋದಕ್ಕೆ ಲುಕ್ಔಟ್ ನೋಟಿಸ್ ಮಾಡ್ತಾರೆ ಆಲ್ರೆಡಿ ಅಲರ್ಟ್ ಆಗಿದ್ದಾರೆ ಆಯ್ತು ಲುಕ್ಔಟ್ ನೋಟಿಸ್ ಅಂದ್ರೆ ಬೇಲಿ ಇದ್ದಾಗೆ ಬೇಲಿ ಹಾಕಿದ್ದಾರೆ ಅಲ್ಲೇ ಇರ್ತಾರೆ ಒಳಗಡೆ ಜರ್ಮನಿ ತಿಂಗಳು ಎರಡು ತಿಂಗಳು ಇರ್ತಾರೆ ಲುಕ್ ಔಟ್ ನೋಟಿಸ್ ವಾಟ್ ಇಸ್ ಇವು ಸುಮ್ಮನೆ ಜನರನ್ನ ಮರಳು ಮಾಡ್ತಾ ಇದ್ದಾರೆ ಅಷ್ಟೇ ಈಗ ಬರ್ತಾರೆ ಆರಾಮಾಗಿ ಅವ್ರ ಎಲ್ಲ ಟ್ರೈನಿಂಗ್ ಆಗಿರ್ತದೆ ಬೇಸನೆ ಮಾಡಿದ್ದಾರೆ ಒಳ್ಳೆ ಅಧಿಕಾರಿಗಳಿದ್ದಾರೆ ಅಂತ ನಾವು ಕೇಳಿಕೊಟ್ಟಿದೀವಿ ಆದ್ರೆ ಹಿಂದಿನ ಕಹಿ ಅನುಭವದಲ್ಲಿ ನಾನು ನಡೀತಾ ಇದ್ದೇನೆ ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತನೇ ತಾರೀಕಿಗೆ ಸೌಜನ್ಯ ಅಂತ ಒಬ್ಬ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಕೊಲೆ ನಾಶ ಮಾಡಿದ್ರು ಆ ರೀತಿ ಇಲ್ಲಿ ಆಗಬಾರ್ದು ಇಲ್ಲಿ ರಾಜಕೀಯದ ಉದ್ದೇಶ ಈ ಪ್ರಕರಣವನ್ನು ನೋಡಿದ್ರೆ ಸಂತ್ರಸ್ತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಇದು ಪ್ರಕರಣವನ್ನ ಚಾಲ್ತಿಯಲ್ಲಿ ತಂದಿಲ್ಲ ಒಂದು ವೇಳೆ ಸಂತ್ರಸ್ತೆಯರಿಗೆ ನ್ಯಾಯ ತಪ್ಪಿಸಿಕೊಡ್ಬೇಕು ಅಂತ ಹೇಳಿದ್ರೆ ಆ ವಿಡಿಯೋಗಳನ್ನ ಬ್ಲರ್ ಮಾಡ್ತಾ ಇದ್ರು ವಿಡಿಯೋಗಳನ್ನ ಬ್ಲರ್ ಮಾಡ್ತಾ ಇದ್ರು ಆದ್ರೆ ಇಲ್ಲೇನ್ ಮಾಡ್ತಾ ಇದ್ದಾರೆ ರಾಜಕೀಯಕ್ಕೋಸ್ಕರ ಈಗ ಯಾರು ಅದನ್ನು ಚಾಲೆಂಜ್ ತಂದಿದ್ದಾರೆ ಅವರೇ ಅದನ್ನ ಏನೋ ಕತ್ತಲೆಗೆ ಸರಿಸುವಂತ ಒಂದು ಅಪಾಯ ಇದೆ ಈ ಪ್ರಕರಣ ಏನಿದೆ ಇದೊಂದು ದೊಡ್ಡ ಹಗರಣದ ವ್ಯಾಪ್ತಿಯನ್ನು ಪಡೆದಿದೆ ಇಡೀ ವ್ಯಾಪಿ ಒಂದು ಹಗರಣದ ಒಂದು ವ್ಯಾಪ್ತಿಯಿಂದ ಪಡೆದಿದೆ ಆದ್ರೆ ನಿಜವಾದ ಆರೋಪಿಗೆ ಶಿಕ್ಷೆ ಆಗೋದು ಒಂದೇ ನಮ್ಮ ಮಾನದಂಡ ಆಗಬೇಕು ಹೊರತು ಅದನ್ನ ಇಟ್ಟಿಟ್ಕೊಂಡು ಹಿಂದೆ ನಾವು ದೂಷಣೆ ಮಾಡುದು ಊರು ಆ ಗ್ರಾಮದ ಬಗ್ಗೆ ಆ ಜಿಲ್ಲೆಯ ಬಗ್ಗೆ ದೂಷಣೆ ಮಾಡುದು ಅದು ಮಾಡಬಾರದು ಅಂತ ಹೇಳಿ ಕಾಯ್ದೆಯಲ್ಲಿ ಇದೆ ವಿಕ್ಟಿಮೈಸೇಷನ್ ಮಾಡಬಾರದು ಅಂತ ಹೇಳಿ ಅದನ್ನ ಗಾಳಿಗೆ ತೋರ್ತಾ ಇದ್ದಾರೆ ಅದಾಗಬಾರ್ದು ಅಂತ ಹೇಳಿ ನಾನು ಇಲ್ಲಿ ಹೇಳ್ತಾ ಇದ್ದೇನೆ ಎರಡನೇದಾಗಿ ಬಹಳ ಮುಖ್ಯವಾದದ್ದು ಈ ಪ್ರಕರಣದಲ್ಲಿ ಪೆನ್ ಡ್ರೈವ್ ಪ್ರಕರಣದಲ್ಲಿ ನಾನು ಊರಿನ ಹೆಸರು ತೊಗೊಳಕ್ ಹೋಗುದಿಲ್ಲ ತಗೋಬಾರದು ಪೆನ್ ಡ್ರೈವ್ ಪ್ರಕರಣದಲ್ಲಿ ಮಹಿಳಾ ಆಯೋಗದವರು ಬಹಳ ದೊಡ್ಡ ಮಟ್ಟದಲ್ಲಿ ಧ್ವನಿ ಅಂತಿದ್ರು ತಕ್ಷಣಕ್ಕೆ ಅದನ್ನು ನಾವು ಶ್ಲಾಘನೆ ಮಾಡಬೇಕಾಗತ್ತೆ ಆದ್ರೆ ನಾನು ಮಹಿಳಾ ಆಯೋಗದವರಿಗೆ ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ ಪ್ರಶ್ನೆನೇ ಬರೀ ಚುನಾವಣೆ ಸಂದರ್ಭದಲ್ಲಿಷ್ಟೇ ಧ್ವನಿ ಎತ್ತದು ಮಹಿಳಾ ಆಯೋಗದ ಕೆಲಸವಾ ಯಾಕಂತ ಹೇಳಿದ್ರೆ ಕಳೆದ ಹನ್ನೆರಡು ವರ್ಷದಿಂದ ಒಬ್ಬ ತಾಯಿ ಅಳತಾ ಇದ್ದಾಳೆ ರಸ್ತೆಯಲ್ಲಿ ನಿಂತ್ಕೊಂಡು ನನ್ನ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಮಹಿಳಾ ಆಗದವರೇ ದಯವಿಟ್ಟು ಇಟ್ಟಿಪೇರ್ ಆಗಿ ಅಂತ ಹೇಳಿ ಧರ್ಮಸ್ಥಳದಲ್ಲಿ ಸೌಜನ್ಯಳ ತಾಯಿ ಅಳತಾ ಇದ್ದಾಳೆ ಒಬ್ರು ಮಾತಾಡಲಿಲ್ಲ ಅದರ ಬಗ್ಗೆ ಯಾಕಂದ್ರೆ ಯಾರಿಗೂ ಕೂಡ ಅದರಲ್ಲಿ ರಾಜಕೀಯ ಆಸಕ್ತಿ ಇಲ್ಲ ಕಳೆದ ಮೂರು ತಿಂಗಳಲ್ಲಿ ಮೂರು ಪೋಕ್ಸೋ ಕೇಸ್ ಆಗಿದೆ ಎಸ್ ಡಿ ಇಂದ ಮೂರು ಪೋಕ್ಸೋ ಕೇಸ್ ಮೂರು ತಿಂಗಳಲ್ಲಿ ಅಲ್ಲಿ ಪ್ರತಿಯೊಬ್ರು ಕೂಡ ಸರಿ ಎದುತಾ ಇದ್ದಾರೆ ಮಹಿಳಾ ಆಗುದವರು ಬರೋದು ತಯಾರಿ ಇಲ್ಲ ಆನೆ ಮಾವುತನ ಕೇಸ್ನಲ್ಲಿ ಡಬಲ್ ಮರ್ಡರ್ ಕೇಸ್ ಆನೆ ಮಾವುತನ ಹೆಂಡತಿ ಅವಳ ಮೇಲೆ ಅತ್ಯಾಚಾರ ಆಯ್ತು ಎಲ್ಲರೂ ನಾವು ಹೇಳಿದ್ವಿ ವಿತ್ ಪ್ರೂಫ್ ಎಲ್ ಸಿ ಡಿ ಹಾಕಿ ನಾವು ತೋರಿಸಿದೀವಿ ಮಹಿಳಾ ಆಯೋಗದವರೇ ದಯವಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ವಿ ಮಹಿಳಾ ಆಯೋಗದವರು ಬರ್ತಾನೆ ಇಲ್ಲ ಈ ಪ್ರಕರಣದಲ್ಲಿ ಧ್ವನಿ ಎತ್ತಿದ್ರೆ ನಾವು ಶ್ಲಾಘನೆ ಮಾಡ್ತೀವಿ ಆದರೆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಧ್ವನಿ ಎತ್ತುದು ಮಹಿಳಾ ಆಯೋಗದ ಕೆಲಸ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ ಯಾಕಂದ್ರೆ ಇದು ಒಂದೇ ಪ್ರಕರಣ ಎಲ್ಲರೂ ಎಂದಿ ಕೊಟ್ಟಿದ್ದಾರೆ ಓ ಇದು ಒಂದೇ ಕೇಸು ಅತ್ಯಾಚಾರ ಪ್ರಕರಣ ಅಂದ್ರೆ ಅಲ್ಲ ಇಂಥವು ಇದೆ ಸುಧಾಕರ್ ಆರೋಗ್ಯ ಸಚಿವ ಸುಧಾಕರ್ ಅವರು ಎರಡು ವರ್ಷದ ಹಿಂದೆ ಸ್ಟೇ ತಗೊಂಡು ಅವರ ಸೆಕ್ಸ್ ಅಶ್ಲೀಲ ವಿಡಿಯೋಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ ಬೆಳಿಗ್ಗೆ ಹೋಗಿ ಸ್ಟೇ ತಗೊಂಡು ಬರ್ತಾರೆ ಕೋರ್ಟಿಗೆ ಹೋಗಿ ಸಾಯಂಕಾಲ ಪಕ್ಷದ ಕಚೇರಿಯಲ್ಲಿ ಕುತ್ಕೊಂಡು ಪಕ್ಷ ಹ್ಯಾಂಗ್ ಒಂದು ಅಂತ ಹೇಳ್ತಾರೆ ಈಗ ನಾಳೆ ಅದು ಕೂಡ ಲೀಕ್ ಆಗುತ್ತೆ ಅಂತ ಹೇಳಿದ್ರೆ ಆ ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋರಪ್ಪ ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಇವತ್ತು ಏನು ನೂರಾರು ಜನ ಆ ಏನು ಆ ಪೆನ್ಡ್ರೈವ್ ನಲ್ಲಿ ಎಷ್ಟು ಹೇಳ್ತಾರೆ ಇಪ್ಪತ್ತೇಳು ಎಂಬತ್ನಾಲ್ಕು ನಾಳೆ ಆ ಇದನ್ನು ಕೂಡ ಕ್ಲಿಪ್ಪಿಗೆ ಹೊರಗಡೆ ಬಂದಾಗ ಅವ್ರಿಗೂ ಕೂಡ ಸಮಸ್ಯೆ ಆಗುತ್ತೆ ತಾನೆ ಈಗ ಯಾಕೆ ಅದ್ರ ಬಗ್ಗೆ ನೀವು ಮಾತು ತನಿಖೆ ಮಾಡಿ ಪ್ರಿಕಾಷನ್ ತಗೊಳ್ತಾ ಇಲ್ಲ ನಾವು ಹೇಳ್ತಾ ಇರೋದು ದಯವಿಟ್ಟು ಪ್ರಿಕಾಷನ್ ತಗೊಳ್ಳಿ ಆಗುವರೆಗೆ ನಾವು ಸುಮ್ಮನೆ ಕೂತ್ಕೊಳ್ಳೋದು ಅದಾದ್ಮೇಲೆ ಹಂಗಾಯ್ತು ಹಿಂಗಾಯ್ತು ಅಂತ ಟೀಕೆ ಮಾಡೋದು ಬೇಡ ಒಟ್ಟಾರೆ ನಮ್ಮ ಕಾಳಜಿ ಇಷ್ಟೆ ದಯವಿಟ್ಟು ಈ ತನಿಖೆ ಏನಿದೆ ಅಲ್ಲ ಯಾವುದೇ ಗ್ಲೂಕೋಸ್ ಕೋಸ್ ಇಲ್ಲದೆ ಯಾರು ಅಪರಾಧ ಇದ್ದಾರೆ ದಯವಿಟ್ಟು ಅವ್ರಿಗೆ ಶಿಕ್ಷೆ ಕೊಡೋದ್ರಲ್ಲಿ ಮಾಡಿ ಬರ್ತು ಇನ್ ಯಾರೋ ಆ ನಂತರ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ರು ಏನು ಪೆನ್ ಪೆನ್ಡ್ರೈವ್ ರಿಲೀಸ್ ಮಾಡಿದ್ಮೇಲೆ ಒಂದು ಇಲ್ಲಿ ಗಮನಿಸಬೇಕಾಗ್ತದೆ ಮೊನ್ನೆ ನವೀನ್ ಗೌಡ ಅನ್ನೋರ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಆ ಕೇಸ್ ರಿಜಿಸ್ಟರ್ ಮಾಡಿದಾಗ ಇವ್ರೂ ಕೂಡ ಅಕ್ಯೂಸ್ ಮಾಡಬೇಕಾಗಿತ್ತು ಘಟನೆ ಇದು ಏನೋ ಪ್ರಚಾರ ಬಂದಿದ್ದು ಇಪ್ಪತ್ತೊಂದನೇ ತಾರೀಕಿಗೆ ಹೋದ ತಿಂಗಳು ಕೇಸ್ ರಿಜಿಸ್ಟರ್ ಇಲೆಕ್ಷನ್ ಇದ್ದದ್ದು ಇಪ್ಪತ್ತಾರನೇ ತಾರೀಕಿಗೆ ಪ್ರಜ್ವಲ್ ಅವರು ಈ ಇಲ್ಲಿ ಹೊರಗಡೆ ಹೋಗಿದ್ದು ಇಪ್ಪತ್ತೇಳನೇ ತಾರೀಕಿಗೆ ಇಪ್ಪತ್ತೆಂಟನೇ ತಾರೀಕಿಗೆ ಎಫ್ಐಆರ್ ಆಗುತ್ತೆ ಈಗ ಹೇಳ್ತಾರೆ ಏನು ಕೆಲವೊಂದಿಷ್ಟು ಇದನ್ನು ಹೇಳ್ತಾ ಇದ್ದಾರೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಲಿಲ್ಲ ಅಂತ ಹೇಳಿ ಲುಕ್ಔಟ್ ನೋಟಿಸ್ ಜಾರಿ ಮಾಡ್ಬೇಕಂತ ಇದ್ರೆ ಎಫ್ಐಆರ್ ಇಸ್ ಮ್ಯಾಂಡೇಟ್ರಿ ಅಂದ್ರೆ ಇದ್ರಂತ ಏನು ಅವ್ರು ಹೋಗ್ಲಿ ಅಂತ ಹೋಗಕ್ ಬಿಟ್ರಲ್ಲ ಆ ವ್ಯವಸ್ಥೆ ನಮ್ಮ ಹೋಗ್ತಾನೆ ಅದು ಹೋಗಕ್ ಬಿಟ್ರಲ್ಲ ಪಕ್ಷದವ್ರು ಯಾರೇ ಇರಲಿ ಸರ್ಕಾರ ಯಾವುದೇ ಪಕ್ಷದವ್ರು ಇರಲಿ ಅದು ಮುಖ್ಯ ಅಲ್ಲ ಹೀಗೆ ಮಾಡೋದಿದ್ರೆ ಏನಾಗುತ್ತೆ ನಿಜವಾದ ಅಪರಾಧಿಗಳನ್ನು ತಪ್ಪಿಸ್ಕೊಳಕ್ ಬಿಟ್ರೆ ನಾಳೆ ಇನ್ನೂ ಒಂದು ಹತ್ತಾರು ಜನ ಹೋಗ್ತಾರೆ ಆ ರೀತಿ ಆಗ್ಬಾರ್ದು ಅನ್ನೋ ಒಂದು ಕಾಳಜಿಯಿಂದ ಇವತ್ತು ನಾನು ತಮ್ಮೆಲ್ಲರ ಮುಂದೆ ಮಾತಾಡ್ತಾ ಇದ್ದೀನಿ ಅತ್ಯಂತ ಮುಖ್ಯವಾಗಿ ಕೊನೆಯದಾಗಿ ಈ ಎಲ್ಲ ಪ್ರಕರಣಗಳು ಏನಿದೆ ಈ ಅತ್ಯಾಚಾರಕ್ಕೆ ಸಂಬಂಧ ಪ್ರಕರಣಗಳ ಅವುಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ ಬರೀ ಈ ನೀವು ರೆಕಾರ್ಡ್ಸ್ ಅನ್ನ ನಾವು ತೆಗೆದು ನೋಡಿದ್ರೆ ಬರೀ ಹದಿನಾಲ್ಕು ಪರ್ಸೆಂಟ್ ಇದೆ ಓವರ್ ಆಲ್ ಇಂಡಿಯಾದ ಕನ್ವಿಕ್ಷನ್ ಓನ್ಲಿ ಫೋರ್ಟೀನ್ ಪರ್ಸೆಂಟ್ ಆ ನಂತರ ಈ ಪ್ರಕರಣದಲ್ಲಿನೂ ಕೂಡ ಇವರು ಪ್ರಾರಂಭದಲ್ಲಿ ಮಾಡಿದಂತ ಅವಾಂತರಗಳು ಇವತ್ತಿನವರೆಗೂ ಕೂಡ ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಬರೀ ಮಾಧ್ಯಮದ ಮುಂಚೆನೆ ಹಾಕಬಹುದಾಗಿತ್ತು ಸಾಕಷ್ಟು ಅವಕಾಶಗಳಿತ್ತು ಅಂದ್ರೆ ನಿಜವಾದ ಅಪರಾಧಿಗಳನ್ನ ಬಿಟ್ಟು ಬಿಡೋದಕ್ಕೆ ಇದೊಂದು ಏನಾದ್ರೂ ವ್ಯವಸ್ಥೆ ನಡೀತಾ ಇದೆಯಾ ಇಲ್ಲಿವರೆಗೆ ಅಪರಾಧಿಗಳಿಗೆ ಶಿಕ್ಷೆ ಆಗೋದಿಲ್ವೋ ಅವ್ರು ಯಾರೇ ಇರಬಹುದು ಯಾವ ಪ್ರಭಾವಿಗಳಿರ್ಬೋದು ಎಲ್ಲಿವರೆಗೆ ಪ್ರಭಾವಿಗಳಿಗೆ ಶಿಕ್ಷೆ ಆಗೋದಿಲ್ವೋ ಕಠಿಣ ಸಜಾ ಆಗದಿಲ್ಲ ಅಲ್ಲಿವರೆಗೆ ಈ ರೀತಿ ನಿರಂತರವಾಗಿ ಈ ಪ್ರಕರಣಗಳು ಮುಂದುವರಿತಾ ಇರುತ್ತದೆ ಒಟ್ಟಾರೆಯಾಗಿ ನಾನು ಹೇಳೋದು ನಿಜವಾದ ಅಪರಾಧಿಯನ್ನ ಶಿಕ್ಷೆಗೆ ಒಳಪಡಿಸುವಲ್ಲಿ ಮಾಧ್ಯಮದ ಲಕ್ಷನು ಕೂಡ ಇರಬೇಕು ಪೊಲೀಸರ ಕೂಡ ಆ ಕಡೆ ಇರಬೇಕು ಅದನ್ನ ಬಿಟ್ಟು ಊರಿನ ಬಗ್ಗೆ ಅಥವಾ ಇನ್ನಿತರ ಬಗ್ಗೆ ವಿಕ್ಟಿಮ್ಸ್ ಬಗ್ಗೆ ಟಾರ್ಗೆಟ್ ಮಾಡೋದು ಬೇಡ ಹಿಂದೆ ಕಹಿಯ ಅನುಭವ ಆಗಿದೆ ಈಗಾಗಲೇ ನಮಗೆ ಧರ್ಮಸ್ಥಳದಲ್ಲಿ ಸೌಜನ್ಯ ತಾಯಿಯ ಬಗ್ಗೆ ನಿರಂತರವಾಗಿ ಬೈದಿದ್ದಾರೆ ಆ ಕಲಿಯ ಅನುಭವದಲ್ಲಿ ಅವಾಗ ಸಾಕ್ಷಿ ನಾಶ ಆಗಿದ್ದು ಮೂರು ತಿಂಗಳಲ್ಲಿ ಎಷ್ಟು ನಾಲ್ಕು ಸಾಕ್ಷಿಗಳನ್ನ ಕೊಂದು ಹಾಕಿದ್ದಾರೆ ನಾಲ್ಕು ಸಾಕ್ಷಿಗಳನ್ನ ಬರೀ ಮೂರು ತಿಂಗಳಲ್ಲಿ ಇಲ್ಲಿ ಕೂಡ ಅದೇ ರೀತಿ ಆಗ್ತಾ ಇದೆ ಸೆಕೆಂಡ್ ಡೇನೆ ಆ ಯಾರು ಸಂತ್ರಸ್ತ ಇದ್ದಾರೆ ಅವ್ರ ಮೇಲೆ ಟಾರ್ಗೆಟ್ ಸ್ಟಾರ್ಟ್ ಮಾಡ್ಬಿಟ್ಟು ಇವ್ರ ಕ್ಯಾರೆಕ್ಟರ್ ಸರಿ ಇಲ್ಲ ಇವರು ಬ್ಲಾಕ್ ಆ ರೀತಿ ಮಾಡಬಾರದು ಅಂತ ಹೇಳಿ ಈ ಕಾಯ್ದೆ ಇದೆ ಆ ಕಾಯ್ದೆ ಒಂದು ಪ್ರತಿಯನ್ನು ತಮ್ಮೆಲ್ಲರಿಗೂ ಕೂಡ ನಾನು ಕೊಡ್ತಾ ಇದ್ದೇನೆ ಇಷ್ಟು ತಮ್ಮ ಮುಂದೆ ನಾನು ಹಂಚ್ಕೊಳ್ಬೇಕಾಗಿ